Peenya ಇಂಡಸ್ಟ್ರಿಯಲ್ ಏರಿಯಾಗೆ ಮೇಡಮ್ ನೀವು ನೋಡಿದ್ರೆ ತುಮಕೂರು ರಸ್ತೆಯಿಂದ ಹೆಚ್ಚಾಗಿ ಕಾರ್ಮಿಕರು ಬರ್ತಾರೆ. ದಾಬಾಸ್ಪೇಟೆ, ನೆಲಮಂಗ್ಲ ಅಪ್ ಟು ತುಮಕೂರುವರೆಗೂ ಕಾರ್ಮಿಕರು ಇಲ್ಲಿಗೆ ಬರ್ತಾರೆ. ಈ ಕಡೆ ಕುಣಿಗಲ್ ಕಡೆಯಿಂದ ಕಾರ್ಮಿಕರು ಬರ್ತಾರೆ, ಮಾಗಡಿಯಿಂದ ಕಾರ್ಮಿಕರು ಬರ್ತಾರೆ. ಅಲ್ಲಿಂದ ಎಲ್ಲನೂ ಕೂಡ ಕಾರ್ಮಿಕರನ್ನ ಕರ್ಕೊಬಂದು ಇಲ್ಲಿ ಕೆಲಸ ಮಾಡಿಸ್ತಾರೆ. ಮೇಡಮ್, ಮೆಜಾರಿಟಿಯಾಗಿ ಇಲ್ಲಿ ಯುರೋಪಿಯನ್ ಕಂಟ್ರಿಗಳಿಗೆ ಇದು ಎಕ್ಸ್ಪೋರ್ಟ್ಗಳಾಗ್ತದೆ. ಜರ್ಮನ್ ಇರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಸ್ಪೇನ್ ಇರ್ಬೋದು, USA ಇರ್ಬೋದು, ಈ ಥರ ದೊಡ್ಡ ದೊಡ್ಡ ದೇಶಗಳಿಗೇ ಇಲ್ಲಿಂದ ರಫ್ತಾಗುವಂಥದ್ದು. ಇಲ್ಲಿ ನಿಟ್ಟಿಂಗ್ ಯೂನಿಟ್ಗಳಿದ್ದಾವೆ, ಕಾಟನ್ ಯೂನಿಟ್ಗಳಿದ್ದಾವೆ, ಲೇಡೀಸ್ ವೇರ್ಗಳು ತಯಾರಾಗ್ತದೆ, ಇನ್ನರ್ ವೇರ್ಗಳನ್ನು ತಯಾರು ಮಾಡುವಂಥ ಕಾರ್ಖಾನೆಗಳಿದ್ದಾವೆ, ಫುಟ್ವೇರ್ ಕಂಪನಿಗಳು ಸಹ ಇದೆ. ಎಲ್ಲ ರೀತಿಯಾದಂಥ ಬಹುರಾಷ್ಟ್ರೀಯ ಪ್ರತಿಷ್ಠಿತ ಬ್ರ್ಯಾಂಡ್ಗಳಿಗೆ peenya ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕಾರ್ಮಿಕರು ಇವತ್ತು ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ. ಹಲವಾರು ಬ್ರ್ಯಾಂಡ್ಗಳಿದ್ದಾವೆ. ಅದರಲ್ಲಿ ನೋಡೋದಾದರೆ ನಾವು ಗ್ಯಾಪ್ ಇರ್ಬೋದು, H&M ಇರ್ಬೋದು, ನೈಕಿ, ಪೂಮಾ, ವಾಲ್ಮಾರ್ಟು, ಈ ರೀತಿಯಾದಂಥ ಬ್ರ್ಯಾಂಡ್ಗಳಿಗೆ ಇಲ್ಲಿ ಕಾರ್ಮಿಕರು ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ ಮೇಡಮ್. ನನ್ನ ಹೆಸರು ರಾಜು ಅಂತ ಮೇಡಮ್. ನಾನು ಮೂಲತಃ ಗಾರ್ಮೆಂಟ್ ಕಾರ್ಮಿಕನೇ. ಗಾರ್ಮೆಂಟ್ ಕಾರ್ಖಾನೆಯಲ್ಲಿ ಸುಮಾರು 12 ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ.